ಉತ್ತರ ಮತಕ್ಷೇತ್ರದ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವರು ಹಾಗೂ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ನಮ್ಮ ಅಭ್ಯರ್ಥಿಯಾದ ರೇವು ನಾಯಕ್ ಬೆಳಂಗಿಯವರು ಹಾಗೂ ಕೂಡ ಅಧ್ಯಕ್ಷರಾದ ಮಜರ್ ಅಲ್ಲಂ ಖಾನ್ ಅವರು, ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಚಂದ್ರಿಕಾ ಪರಮೇಶ್ವರ್ ಅವರು ಹಾಗೂ ಏನು ಎಮ್ ಎ ರಶೀದ್ ಸರ್ ಅವರು, ಕೂಡ ಅಧ್ಯಕ್ಷರಾದ ಎಮ್ ಎ ರಶೀದ್ ಸರ್ ಅವರು ಹಾಗೂ ಸಾಕಷ್ಟು ಎಲ್ಲ ಎಮ್ ಎಲ್ ಸಿಗಳಾದ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದಾರ್ ಸರ್ ಅವರು ಹಾಗೂ ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು, ಇವರೆಲ್ಲರೂ ಸೇರಿ ನನ್ನನ್ನು ಕೆ ಕೆ ಆರ್ ಟಿ ಸಿಗೆ ಒಂದು ನೇಮಕ ಮಾಡಿ ಒಂದು ಆದೇಶ ಹೊರಡಿಸಿದ್ರು ಎ ಐ ಸಿಲಿಂದ, ಆ ಎ ಐ ಸಿಲಿಂದ ಹೊರಡಿಸಿದ್ರು. ಹಾಗೂ ಸುಮಾರು ಇಪ್ಪತ್ತ್ನಾಲ್ಕನೇ ತಾರೀಕು ಸಾಯಂಕಾಲ ನನಗೆ ಗುರ್ತಾಯಿತು. ಹಾಗೂ ನಮ್ಮ ನಾಯಕರಲ್ಲಿ ಮಾತಾಡಿ ನಾನು ಶುಭಾಶಯ ಕೋರ ಅವರ ಆಶೀರ್ವಾದ ಇರಲಿ ಅಂತಂತ ಹೇಳಿದೆ. ಹಾಗೂ ಎರಡನೇ ದಿನ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ನಮ್ಮ ಅಭಿಮಾನಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರು, ಮುಖಂಡರು ಸುಮಾರು ಹನ್ನೆರಡು ಗಂಟೆ ಜನಜಾತ್ರೆ ಒಂದು ಸನ್ಮಾನ ಸಮಾರಂಭ ನಡೆಯಿತು. ಹಾಗೂ ಇಪ್ಪತ್ತೇಳನೇ ತಾರೀಕು ಮತ್ತೆ ಏನೋ ಹಿಂಗಾಗ್ತದೆ ಹಿಂಗಾಗ್ತದೆ ಏನೇನೋ ಅಂದ್ರೆ ಇಪ್ಪತ್ತಾರನೇ ತಾರೀಕು ಏನೇನು ಆಗ್ತಂತಂದ್ರು ಅದ್ರ ಅದಕ್ಕೆ ನಾವು ತಲೆ ಕೊಡಲಿಲ್ಲ. ಹ್ಯಾಂಗೆ ನಮ್ಮ ನಾಯಕರು ಹೆಂಗಾದ್ರೂ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಏನೂ ಚೇಂಜಸ್ ಆಗಲ್ಲ ಅಂತಂತೇಳಿ. ಆಮೇಲೆ ಡೌಟ್ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ನಾನು ಮಾತಾಡಿದೆ ಡೆಲ್ಲಿಗೆ, ಸರ್ ಹಿಂಗೆ ಏನು ಚೇಂಜಸ್ ಅಲ್ಲಿಗೆ ಥರ ಚೇಂಜ್ ಆಗ್ತದ ಹೆಂಗೆ, ನನ್ನ ನನ್ನನ್ನು ಗುರುತಿಸಿ ನೀವೆಲ್ಲ ಆಶೀರ್ವಾದ ಮಾಡಿರಿ, ನನಗೆ ಭಾಳ ನನಗೆ ಲಿಸ್ಟ್ನಾಗ ಹೆಸರು ಕಳಿಸಿರೋದ್ರಿಂದ ದೊಡ್ಡ ಒಂದು ನನಗೆ ಮುಗುಲಿಗೆ ಮುಟ್ಟದಂಥ ಒಂದು ಖುಷಿ ಆಗಿದೆ, ಒಂದು ಹಾಂಡೆ ಹಾಲು ಕುಡ್ದಂಥ ಒಂದು ನನಗೆ ಹುಮ್ಮಸ್ಸು ಬಂದಿದೆ ಅಂತ ನಾನು ಹೇಳಿದೆ. ಅವ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಹೌದಪ್ಪ ನಾವೆಲ್ಲರೂ, ನಾನು, ಪ್ರಿಯಾಂಕ್ ಖರ್ಗೆ ಅವರು, ಶರಣಪ್ರಕಾಶ್ ಪಾಟೀಲ್ರು ಹಾಗೂ ರಾಧಾಕೃಷ್ಣ ದೊಡ್ಡಮನಿ ಸರ್, ಎಲ್ಲ ಸರ್ವ ಎಲ್ಲ ಮುಖಂಡರು ಸೇರಿನೇ ನಿನ್ನ ಹೆಸರು ನಾವು ಕಳಿಸಿದ್ದೀವಿ ಹಾಗೂ ಇವತ್ತು ನಾರ್ತ್ ವೆಸ್ಟಿಗೆ ಅರುಣ್ ಕುಮಾರ್ ಪಾಟೀಲ್ ಅವ್ರದ್ದು ಕಳಿಸಿದ್ದೀವಿ ಅಂತ ಹೇಳಿದ್ರು. ಕಳಿಸಿದ್ರೆ ಭಾಳ ಖುಷಿ ಆಯಿತು. ಹಾಗೂ ಮತ್ತು ಆಮೇಲೆ ಇಲ್ಲ ಭಾಳ ಒತ್ತಡ ಇದೆ, ಭಾಳ ಫೋನಿನ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ಎಮ್ ಐ ಪಾಟೀಲ್ರು, ಇಲ್ಲ ನನ್ನ ಮಗನಿಗೆ ಮಾಡಬೇಕು, ಅಲ್ಲಿ ನಾರ್ತ್ ವೆಸ್ಟಿಗೆ ಅಲ್ಲಿ ರಾಜು ಕಾಗೆ ಅವರು ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ, ಅವರು ಬರ ಬರ್ಗುಡ್ತಾ ಇಲ್ಲ, ಅದಕ್ಕೆ ನನಗೆ ಗುಲ್ಬರ್ಗ ಸಾರಿಗೆ ಸಂಸ್ಥೆನೇ ನನಗೆ ಬೇಕು ಅಂತಂತೇಳಿ ಬಹಳ ಒತ್ತಡ ಹಾಕ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ನನಗೆ ಅಂತ ಹೇಳಿದ್ರು. ಒಬ್ಬ ಸೀನಿಯರ್ ಎಮ್ ಎಲ್ ಎ ಹಿಂಗೆ ಮಾತಾಡ್ತಾರಂದ್ರೆ ನಾವು ಏನೂ ಮಾಡ್ಲಿಕ್ಕಾಗಲ್ಲ ಅಂತಂದರು. ಅವಾಗೇ ಗೊತ್ತಾಯಿತು ನನ್ನ ಕೈ ಬಿಟ್ಟಿದ್ದಾರೆ ಅಂತಂತೇಳಿ. ಕೈ ಬಿಟ್ಟಿದ್ದಾರೆ ಅಂತಂದು ಭಾಳ ಸ್ವಲ್ಪ ನನಗೆ ಅಫ್ಸೋಸ್ ಆಯಿತು. ನಾನು ಇಪ್ಪತ್ತಾರನೇ ತಾರೀಕು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸರ್ ಜೊತೆಗೆ ನಾನು ಅಫ್ಜಲ್ಪುರ್ ತಾಲೂಕಿಗೆ ಬೆಳೆ ಹಾನಿ ಕಾಳಜಿ ಕೇಂದ್ರಕ್ಕೆ ಅವ್ರ ಜೊತೆಲಿ ನಾನು ಹೋಗಿದ್ದೆ. ಅವತ್ತು ಫುಲ್ ಡೇ ಅವ್ರ ಜೊತೆಗೆ ಇದ್ದೆ ನಾನು. ಅಲ್ಲಿ ಹೋದಾಗ ಅಂದ್ರೆ ಅಲ್ಲಿ ಹೋಗಿ ಬರುವಾಗ ಮಧ್ಯ ದಾರಿಯಲ್ಲಿ ನನಗೆ ಗೊತ್ತಾಯಿತು, ಹಿಂಗೆ ನನ್ನನ್ನು ಕಟ್ ಮಾಡಿದ್ದಾರೆ, ಕಟ್ ಮಾಡಿ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ನೇಮಕ ಮಾಡಿದ್ದಾರೆ ಅಂತಂತೇಳಿ ಭಾಳ ಖುಷಿಯಾಯಿತು. K K R T C ಅಧ್ಯಕ್ಷ ಸ್ಥಾನ ನನಗೆ ಕಟ್ ಮಾಡಿ ಅವ್ರಿಗೆ ಕೊಟ್ಟರು ಅಂತಂದ್ರೆ ಭಾಳ ಒಂದು ಅವರ ಪರಿವಾರಕ್ಕೆ ಭಾಳ ಖುಷಿ ಅದ. ಅದಕ್ಕೆ ನಮಗೆ ಒಂದು ದುಃಖ ಕೊಡಿಸುವ ಕೆಲಸ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಭಾಳ ನನಗೆ ಇದು ಒಂದು ಮನಸ್ಸಿಗೆ ಒಂದು ತೊಂದರೆಯನ್ನುಂಟು ಮಾಡಿದೆ. ಹಾಗೂ ಏನು ಇವತ್ತು ಮತ್ತೆ ಏನು ರಾ ಕರ್ನಾಟಕ ರಾಜ್ಯ ನಿಗಮದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈಗ ಬಂದು ಈಗ ತಾನೇ ಬಂದಿದೆ ಫ್ರೆಶ್ ಆಗಿ ಕರ್ನಾಟಕ ರಾಜ್ಯದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಒಂದು ನೇಮಕ ಮಾಡಿದ್ದಾರೆ. ಆ ನಿಗಮದ ಒಂದು ಆ ಸ್ಥಾನಕ್ಕೆ ನನಗೆ ಸ್ವೀಕಾರ ಇಲ್ಲ, ನನಗೆ ಇಲ್ಲ, ನನಗೆ ಮನಸ್ಸು ಇಲ್ಲ. ಅದು ನನಗೆ ನನ್ನ ಹಣೆಬಾರಕ್ಕೇನು ಬಂದಿತ್ತು, ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಮಾಡಿಕೊಟ್ಟು ಕಳಿಸಿದ್ದಾರೆ K K R T C ಆ ಸ್ಥಾನ ಕೊಟ್ಟರೆ ಮಾತ್ರ ನನಗೆ ಸ್ವೀಕಾರ ಇದೆ. ಇದು ಕಲಬುರಗಿ ಇದು ರಾಜ್ಯ ಸಾಂಬಾರು ನಿಗಮದ ನನಗೆ ಸ್ವೀಕಾರ ಇಲ್ಲ ಅಂತಂತೇಳಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಇಡೀ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹಿಡ್ಕೊಂಡು ಇಡೀ ನಮ್ಮ ಶಾಸಕರ ನನ್ನನ್ನು ಎಲ್ಲರ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ ನಾನು, ವಿನಂತಿ ಮಾಡ್ಕೋತೀನಿ ನಾನು. ನನಗೆ K K R T C ನೀವು ಮಾಡಿದ್ರಿ, ನಾನು ಅದನ್ನೇ ನಾವು ನನಗೆ ಮುಂದುವರಿಸಿದರೆ ಮಾತ್ರ ನನಗೆ ಒಂದು ಸ್ವೀಕಾರ ನಾನು ಮಾಡ್ತೇನೆ, ನಿಮಗೆ ವಿನಂತಿ ಮಾಡ್ಕೋತೀನಿ. ಹಾಗೂ ಈಗ ಮಾಡಿದಂಥ ಸಾಂಬಾರ ಅಭಿವೃದ್ಧಿ ನಿಗಮ ನನಗೆ ಸ್ವೀಕಾರ ಇಲ್ಲ ಅಂತಂತಂತ ಹೇಳಕ್ಕೆ ನಾನು ಇಷ್ಟಪಡುತ್ತೇನೆ.
ಸರ್, ಈಗ
ಸರ್, ಈಗ ಅಧ್ಯಕ್ಷರು ಅಂತ ನೇಮಕ ಮಾಡಿದ್ದು
ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರು ನಿಮ್ಮ ಮೇಲೆ ದಬಾವ್ ಏನಾದ್ರು ಹಾಕಿದ್ರೆ ಅಥವಾ ನೀವು ಇದು ಸ್ವೀಕಾರ ಮಾಡ್ತೀರಾ ನೀವು?
ಇಲ್ಲ, ಈ ಈ ನಿರ್ಧಾರದಲ್ಲಿ ನನ್ನ ಬದಲಾವಣೆ ಆಗಲ್ಲ. ಇಲ್ಲಾಂದ್ರೆ ಕಾರ್ಯಕರ್ತನಾಗಿ ಮುಂದುವರಿಯುತ್ತೆ.
ಸರ್, ನೀವು ಶಾಸಕ
ಈಗೇನಿದ್ದೀನಿ ನೋಡ್ರಿ, ಈಗ ಕಾರ್ಯಕರ್ತ, ಆ ಕಾರ್ಯಕರ್ತನಾಗಿ ಮುಂದುವರಿತೀವಿ.
ಸರ್
ಆಯ್ತು ಆಯಿತು. ಅದು ಒಂದು ಇನ್ನೊಂದು ಮಾತು ನೆನಪೋದೆ.
ಸರ್ ಅಭಿ ಅಭಿಮಾನಿಗಳು ಆಕ್ರೋಶದಲ್ಲಿದ್ದಾರೆ.
ಹಾಂ, ಅಭಿಮಾನಿಗಳು ಇವತ್ತು ಬೆಳಗ್ಗೆ ಹಿಡಿದು, ನಿನ್ನೆ ಬೆಳಗ್ಗೆ ಹಿಡಿದು, ಮೊನ್ನೆ ಬೆಳಗ್ಗೆ ಹಿಡಿದು ಸುಮಾರು ಜನ, ಸಾವಿರಾರು, ಎರಡು ಸಾವಿರ ಜನ ಬಂದರು, ಐದು ಸಾವಿರ ಜನ ಬಂದರು, ಹತ್ತು ಸಾವಿರ ಜನ ನಿರಂತರ ಇದೆ. ಅವತ್ತಾದರೂ ಇಪ್ಪತ್ತೈದನೇ ತಾರೀಕು ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಜಾತ್ರೆ ನಮ್ಮ ಮನೆಯಲ್ಲಿ. ನನ್ನ ನಾನು ಹೇಳ್ಕೋಬಾರ್ದು, ಇಡೀ ಜಾತ್ರೆ ಇಡೀ ಗುಲ್ಬರ್ಗ ಜನತೆ ನೋಡಿದೆ. ಇವತ್ತೊಂದು ಒಂದು ಲಾರಿ ಎರಡು ಲಾರಿ ಹಾರನೇ ಆಗಿವೆ. ಅವ್ರಿಗೆ ನಾನು ಏನು ಮುಖ ತೋರಿಸ್ಲಿ? ನನಗೆ ಬಂದು ಸನ್ಮಾನ ಮಾಡಿ ಹೋಗ್ಯಾರ, ನಾ ಏನು ಮುಖ ತೋರಿಸ್ಬೇಕು ಅವರಿಗೆ?
ಸರ್, ತಾವು ಕಾಂಗ್ರೆಸ್ನಲ್ಲಿ ವರಿಷ್ಠ ಇದ್ದೀರಿ. ಈ ಇನ್ನಕ್ಕಿಂತ ಮುಂಚೆ ಡಿ ಜಿ ಸಾಗರ್ ಅವರಿಗೂ ಈ ಥರನೇ ಮಾಡಿದ್ರು. ಈಗ ಸೆಕೆಂಡ್ ತಾವು ಯಾಕೆ ಕಾಂಗ್ರೆಸ್ ಯಾಕೆ ಈ ಈ ಥರ ಮಾಡ್ತಾರೆ?
ಯಾಕೆ ಮಾಡುತ್ತೆ ಹಿಂಗೆ ಒತ್ತಡಕ್ಕ ಕೇಳಿದ್ರಲ್ಲ, ಸೀನಿಯರ್ ಎಮ್ ಎಲ್ ಎ ಅವರು ನಮಗೆ ಒತ್ತಡ ಹಾಕಿದ್ರು.
ಅಲ್ಲ, ನಿಮ್ಮಲ್ಲಿ ಏನಾದ್ರು ತಿಳಿಯುವಂಥ ಕೆಲಸ ನಡೀತದ ಅಂತ.
ಹಾಂ, ಆ
ನಿಮ್ಮನ್ನು ರಾಜಕೀಯವಾಗಿ ತುಳಿಯುವಂಥ ಕೆಲಸ ನಡೀತದೆ ಸರ್.
ಇಲ್ಲ, ಹಾಗೇನಿಲ್ಲ. ತುಳಿಯುವಂಥ ಕೆಲಸ ತುಳಿದ್ರೂ ತುಳಿಸುವಂಗೆ ನಾನಿಲ್ಲ. ನಾನೆಲ್ಲರ ಮಧ್ಯೆ, ಜನರ ಮಧ್ಯೆ ಇರುವಂಥ ವ್ಯಕ್ತಿ. ಇವತ್ತು ಸಾಮಾನ್ಯ ಸಣ್ಣ ಒಂದು ಹುಡುಗ ಇದ್ರೂ ನಾನು ರೀ ಹಾಕಿ ಮಾತಾಡ್ತೀನಿ, ಇವತ್ತು ದೊಡ್ಡ ಮನುಷ್ಯ ಇದ್ರೂ ರೀ ಹಾಕಿ ಮಾಡ್ತೀನಿ, ಇವತ್ತು ಕಡು ಬಡವ ಬಂದ್ರೂ ನಾನು ರೀ ಹಾಕಿ ಮಾತಾಡ್ತೀನಿ, ಮಧ್ಯಮ ವರ್ಗದಲ್ಲೂ ರೀ ಹಾಕಿ ಮಾತಾಡ್ತೀನಿ. ಯಾರಿಗೆ ಪ್ರತಿ ಒಂದು ಮನುಷ್ಯನೂ ಏರುಪೇರು ಇಲ್ಲ. ಇವತ್ತು ಸಣ್ಣವರಿರಲಿ ದೊಡ್ಡವರಿರಲಿ ಸರಿ ಸಮಾನವಾದ ನೋಡ್ಕೊಂಡು ನನ್ನ ಸ್ವಭಾವದ ಬಾಯಿ ಬರ್ತಿದೆ. ಹಾಗೂ ಇದೇನು K K R T C ನನಗೆ ಕೊಟ್ಟಿದ್ದರು, ಭಾಳ ಒಂದು ಒಳ್ಳೆಯ ಒಂದು ಪೋಸ್ಟ್ ಇತ್ತು, ಜನರಿಗೆ ಅನುಕೂಲ ಆಗುವಂಥ ಒಂದು ಪೋಸ್ಟ್ ಇತ್ತು. ಒಂದು ಎಲ್ಲರಿಗೆ ಸಾಮಾನ್ಯರಿಗೆ ಬಸ್ ಕೊಡುವುದು, ಇನ್ನಿತರ ಇನ್ನಿತರ ಎಲ್ಲರಿಗೆ ಒಂದು ಎಲ್ಲ ಒಂದು ನೆಟ್ವರ್ಕ್ ಬರ್ತಿತ್ತು, ಎಲ್ಲರಿಗೆ ಬಡವರಿಗೆ ಆ ಕಾಳಜಿ ಇರುವಂಥ ಒಂದು ಕೆಲಸ ಮಾಡ್ಲಿಕ್ಕೆ ನಂದು ಒಂದು ಆಸೆ ಇದೆ. ಆದರೆ ಈ ಕೆ ಕೆ ಆರ್ ಡಿ ಇದೇನ K K R T C ಅಧ್ಯಕ್ಷ ಸ್ಥಾನ ನನಗೆ ಕೊಟ್ಟಿದ್ದರು, ನಂದೇನೇ ಸಂಭಾವನೆ ಬರ್ತಿತ್ತು ಸರ್ಕಾರದಿಂದ, ಅದು ಕಡು ಬಡವರಿಗೆ ಕೊಡುವಂಥ ವ್ಯಕ್ತಿ ನಾನು. ನಾನು ತೋತಿದ್ದಿಲ್ಲ, ನಾನು ನಂದೊಂದು ಇದು ಇದ ಇಚ್ಛೆ ಆದ ನನಗೆ ಕಡು ಬಡವರ ಬಗ್ಗೆ ಕಾಳಜಿ, ಸಾಮಾನ್ಯ ಜನರಿಗೆ ಕಾಳಜಿ. ನನಗೆ ಭಾಳ ಸಾಮಾನ್ಯ ಜನರಿಗೆ ಅಂದರೆ ನನಗೆ ಭಾಳ ಕಾಳಜಿ. ನಾನು ಸಾಮಾನ್ಯ ಮನೆತನದಿಂದ ಬಂದವನಿದ್ದೀನಿ. ನಾನು ಹುಟ್ಟುತ್ತಲೇ ಶ್ರೀಮಂತ ಅಲ್ಲ, ನಾನು ಸಾಮಾನ್ಯ ಮನೆತನದಿಂದ ಬಂದು ಇವತ್ತು ಇವೆಲ್ಲ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ಧರ್ಮ್ ಸಿಂಗ್ ಸಾಹೇಬರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ತಲುಪಿದ್ದೇನೆ.
ಸರ್, ಹೈಕಮಾಂಡ್ ಎಲ್ಲ ಆಗ್ತದೆ, ಪ್ರೆಷರ್ ಇದೆ. ಟೂ ತೌಸಂಡ್ ಟ್ವೆಂಟಿ ತ್ರೀ ಎಲೆಕ್ಷನ್ನಲ್ಲಿ ತಾವು two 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 thousand twenty three ಎಲೆಕ್ಷನ್ನಲ್ಲಿ ತಾವು ದಕ್ಷಿಣ ಮತಕ್ಷೇತ್ರದಲ್ಲಿ ನೀವು ರೇಸ್ನಲ್ಲಿದ್ದೀರಿ ಕ್ಯಾಂಡಿಡೇಟ್, ಅಲ್ಲೂ ಸ್ಯಾಕ್ರಿಫೈಸ್ ಮಾಡಿದ್ದೀರಿ.
ಆ ಪ್ರೆಷರ್ ಇದೆ ಅವರಿಗೆ. ಹಾಗೂ ಇವರಿಗೆ ಮಾಡಲಿಲ್ಲಪ್ಪ ಅಂತಂದರೆ ಇವತ್ತು ಹೌದು ಸಾಕಷ್ಟು ಕೆಲಸ ಮಾಡೀನಿ ನಾನು. ಎರಡು ಎರಡು ಮೂರು ಬಾರಿ ಟಿಕೆಟ್ ಕೇಳೀನಿ, ಮೂರು ಬಾರಿ ಟಿಕೆಟ್
ಈಗ ಅಲ್ಲಿ ಅವ್ರು ಎಂ ವೈ ಪಾಟೀಲ್ ಶಾಸಕರಿದ್ದಾರೆ, ಅವ್ರ ಮಗನಿಗೆ ಮತ್ತ ಅಧಿಕಾರ ಹೋಗ್ತಾ ಇದೆ.
ಹಾಕಿ ಕೊಟ್ಟಿದ್ದಾರೆ. ಮೂರು ಬಾರಿ ನಾನು ಟಿಕೆಟ್ ಕೇಳೀನಿ, ಕೊಟ್ಟಿಲ್ಲ. ಶಾಸ ಸ್ಯಾಕ್ರಿಫೈಸ್ ಮಾಡೀನಿ, ಕೆಲಸ ಮಾಡೀನಿ. ಹಾಗೂ ಎರಡು ಬಾರಿ ಅಲ್ಲಂಪುರ ಕೊಟ್ಟರು, ಒಂದು ಸಲ ಕೈಲಾಸ ಪಾಟೀಲ್ ಕೊಟ್ಟರು, ಅಂತೂ ಸ್ಯಾಕ್ರಿಫೈಸ್ ಕೆಲಸ ಮಾಡೀನಿ. ಪಕ್ಷ ಸಲಕ್ಕೆ ದುಡ್ದೀನಿ. ಇವತ್ತಿಲ್ಲ ನಾಳೆ ನಾನೆಲ್ಲ ವಯಸ್ಸು ಚಿಕ್ಕದಿದೆ
ಸರ್, ಮುಂದಿನ ನಡೆ ಏನು ಸರ್ ಈಗ?
ಸರ್, ಸತತವಾಗಿ ನಲ್ವತ್ತು ವರ್ಷ ಪಕ್ಷಕ್ಕೆ ದುಡಿದಿರ್ತಾವು, ತಮ್ಮಂತವ್ರಿಗೆ ಈ ತರ ಮಾಡಿದ ಪಕ್ಷ ನಡೆಸ್ಕೊಂಡ್ರೆ ಮತ್ತೆ ಸಣ್ಣ ಕಾರ್ಯಕರ್ತರ ಪರಿಸ್ಥಿತಿ ಏನಂತ
ಏನು
ಇಲ್ಲ, ಗುರ್ತಿಸ್ತಾರೆ. ಇದೇನೋ ಭಾಳ ಒತ್ತಡದ ಸಲಕ ಚೇಂಜ್ ಆಗಿದೆ.
ಸರ್?
ಪ್ರಶ್ನೆ ಬರ್ತಾ ಇದೆ, ಹೊರಗೆ ಪ್ರಶ್ನೆ ಬರ್ತಾ ಇದೆ.
ಇವತ್ತು ಇನ್ನೊಂದು, ಇವತ್ತು ಅರುಣ್ ಕುಮಾರ್ ಪಾಟೀಲ್ ಅವ್ರು ನಾ ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ ಎಮ್ ಐ ಪಾಟೀಲರು. ಎಮ್ I M I Patil ಬಗ್ಗೆ ನನಗೆ ಅಪಾರವಾದ ಗೌರವ. ಅವ್ರು ಎಲ್ಲೇ ಲಗ್ನದಾಗ ಸಿಗಲಿ, ಮತ್ತೆಲ್ಲೇ ಯಾವುದೇ ಯಾವುದೇ ಸ್ಥಾನದಾಗ ಸಿಕ್ಕರೂ ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ.
ಇಲ್ಲಿ
ದೊಡ್ಡ ಹಿರಿಯ ಶಾಸಕರು ಅಂತಂತೇಳಿ ಎಲ್ಲೇ ಒಂದು ಎಲ್ಲೇ ಸಿಕ್ಕರೂ ಕೂಡ ನಾನು ನಮಸ್ಕಾರ ಮಾಡ್ತಿದ್ದವರಿಗೆ. ಅವರು ನನ್ನ ಬಗ್ಗೆ ಭಾಳ ಕಾಳಜಿ ವಹಿಸಿ ಭಾಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು. ಒಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ. ಅದಕ್ಕಾಗಿ ಇವತ್ತು ಇವತ್ತು ಅವರು ನನ್ನ ಮಗನಿಗೆ ಮಾಡಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತಾ ಅಂದರು. ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಅಲ್ಲಂಪ್ರಭು ಪಾಟೀಲ ಇವ್ರೇನು ಮಾಡ್ತಾಯಿದ್ರು ಅವಾಗ? ಇವರು ಅನ್ಬೋದಾಗಿತ್ತಲ್ಲ, ಮುಲ್ಗಿಯವ್ರು ಮಾಡಲಿಲ್ಲ, ಅದು ಇರಲಿಲ್ಲ ಅಂದ್ರೆ ಕಟ್ ಆದರೆ ನಾನು ಕೂಡ ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಇವ್ರು ಅನ್ಬೇಕಾಗಿತ್ತಲ್ಲ. ಯಾಕೆ ಅಂದಿಲ್ಲ, ಯಾಕೆ ಅಂದಿಲ್ಲ ಇವರು ಅಲ್ಲಂಪ್ರಭು ಪಾಟೀಲ? ಎಷ್ಟು ಸ್ವಾರ್ಥಿ ಅಲ್ಲಂಪ್ರಭು ಪಾಟೀಲ.
ಹಾಂ, ತಮ್ಮ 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 ಅಂತ ಹೇಳ್ತಿ. ಸುಮಾರು ಎರಡು ಸಲ ನಾನು ನಿನ್ನ ಸಲಕ್ಕ ಹಗಲು ರಾತ್ರಿ ದುಡಿದು ನಿನಗೆ ಶಾಸಕನಾಗಿ ಮಾಡಿದ್ದೆವು, ನೀ ಯಾಕೆ ಅಂದಿಲ್ಲಪ್ಪ? ಇನ್ನೂ ತಪ್ಪಿಲ್ಲ. ನಾಳೆ ಚೀಫ್ ಮಿನಿಸ್ಟರ್ ರಾಜೀನಾಮೆ ಲೆಟರ್ ಕೊಡಲಿ ಅಲ್ಲಮ ಪ್ರಭು, ಕೊಡಲಿ. ನಾಳೆಗೆ ಅಲ್ಲಮ ಪ್ರಭು ಪಾಟೀಲ್ ರಾಜೀನಾಮೆ ಕೊಟ್ಟು, ನಾನು ರಾಜೀನಾಮೆ ರೀ ಮುಲ್ಗಿ ಅವ್ರಿಗೆ K K R T C ಮಾಡಿದ್ರಿ, ಅವ್ರಿಗೆ ಕಂಟಿನ್ಯೂ ಮಾಡಿದ್ರೆ ಸ ಮತ್ತ ಇಲ್ಲಾಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಾಜೀನಾಮೆ ಲೆಟರ್ ಮುಟ್ಟಿಸ್ಲಿ ಸಿ ಎಮ್ಗ.
ಸರ್, ಏಳು ಕೇವಲ ಕೇವಲ ಏಳು ವರ್ಷದ ಸರ್, ಏಳು
ಸರ್, ಈಗ ನಿಷ್ಠಾವಂತ ಕಾರ್ಯಕರ್ತರ ಬೆಲೆ ಇಲ್ಲ ಅಂತ.
ಹಾಂ,
ವರ್ಷ ಹಿಂದೆ ಪಕ್ಷ ಬಿಟ್ಟು
ಇಲ್ಲ, ಬೆಲೆ ಇದೆ. ಕಾಂಗ್ರೆಸ್ ಪಕ್ಷದ ಯಾವಾಗಲೂ ಕೂಡ ಸರ್ವ ಸಾಮಾನ್ಯರ ಪಕ್ಷ, ಬಡವರ ಪಕ್ಷ ಹಾಗೂ ಎಲ್ಲರ ಒಂದು ಎಲ್ಲರ ಏಳಿಗೆಯಾಗಿ ಇರುವಂಥ ಪಕ್ಷ ಇದು.
ಅಲ್ಲ, ನಿಷ್ಠಾವಂತ ಕಾರ್ಯಕರ್ತ.
ಇದು ಏನೋ ಒತ್ತಡಕ್ಕಾಗಿ ಇದು ಚೇಂಜಸ್ ಆಗಿದೆ, ಒತ್ತಡ
ಅಲ್ಲ ಸರ್, ಅರುಣ್ ಕುಮಾರ್ ಪಾಟೀಲ್ ಅವರು ಬ್ಲ್ಯಾಕ್ ಮೇಲ್ ಮಾಡಿ ಏನಾದರೂ ಪಡೆದುಕೊಂಡ್ರ ನಿಮ್ಮ
ಮುಂದಿನ ನಡೆ ಸರ್, ಈಗ ಮುಂದಿನ ನಡೆ.
ಇಲ್ಲ, ಏನೇ ಹಿಂಗೆ ಇಲ್ಲ, ಹಿಂಗೆ ಏನೋ
ಸ್ಥಾನವನ್ನು, ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ?
ಸರ್, ನಿಮ್ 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 ಸರ್ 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 ನಿಮ್ ಚುನಾವಣಾ
ಇದ್ದಿರ್ತದೆ, ಹಂಗೇನಿಲ್ಲ. ಅವರು ಶಾಸಕರಲ್ಲ, ಅವರು ಶಾಸಕರಿದ್ದಾರೆ, ನಾನೇನೂ ಇಲ್ಲ, ನನಗೆ ಹಿನ್ನೆಲೆ ಇಲ್ಲ, ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ.
ಒಂದೇ ಮನೆತನದ ಶಾ ಒಂದೇ ಒಂದೇ ಮನೆತನಕ್ಕೆ ಶಾಸಕ ಸ್ಥಾನನೂ ಅವರಿಗೆ, ನಿಗಮ ಅವರಿಗೆ ಅಂದ್ರೆ ಉಳಿದ ಕಾರ್ಯಕರ್ತರು ಏನ್ ಮಾಡ್ಬೇಕು ಸರ್?
ನಮ್ಮ ಮನೆತನ ನಮ್ಮ ಮನೆತನ ರಾಜಕೀಯ ಇಲ್ಲದ ಮನೆತನ ನಂದು.
ಪಕ್ಷಕ್ಕಾಗಿ ದುಡಿದವರು.
ಏ ಕೇಳ್ಬಿಡ್ರಿ.
sir sir twenty twenty three election
ಅವರು ಶಾಸಕರಿದ್ದಾರಲ್ಲ.
ದಕ್ಷಿಣ ಮತಕ್ಷೇತ್ರದಲ್ಲಿ ಪಕ್ಷ
ಒತ್ತಡ.
ಹಾಂ
ನೆಲಕಚ್ಚಿತ್ತು ಅಂತ ಸಂದರ್ಭದಲ್ಲಿ ನೀವು ಹೋಗಿ ಪಕ್ಷವನ್ನು ಬೆಳೆಸಿ ಕಟ್ಟಿ ಬೆಳೆಸಿದ್ರಿ.
ಒತ್ತ ಎಸ್ ಎಸ್
ಅಂತ ಸಮಯದಲ್ಲಿ ನೀವು ದುಡಿದವರು ಈಗ ನಿಮ್ಮ ಸ್ಥಾನವನ್ನು ಕಸಿಕೊಂಡ್ರು ಅವ್ರ ಮನೆಗೆ ಎಮ್ ಎಲ್ ಎ
ಹಾ,
ಹಾಂ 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 ಅವ್ರಿಗೆ ಬೇಕಾಗಿತ್ತು, ಅವ್ರು
ಸ್ಥಾನ, ನಿಗಮ ಮಂಡಳಿ ಸ್ಥಾನ ಅಂತಂದ್ರೆ.
ಅವ್ರನ್ನೂ ಒತ್ತಡ ಹಾಕಿದ್ದಾರೆ ಹೈಕಮಾಂಡ್ ಮೇಲೆ two thousand twenty three ದಕ್ಷಿಣ ಕ್ಷೇತ್ರ.
ಫೋರ್ಸ್ ಮಾಡಿದ್ದಾರೆ. ಹಾಂ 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 ಮಾಡಿಲ್ಲ ಅಂದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಅಂದ್ರೆ ಎಮ್ I ಪಾಟೀಲ್ರು. ಹಂಗೆ ಅಲ್ಲಂಪ್ರಭು ಪಾಟೀಲ್ನು ಅನ್ಬೇಕಾಗಿತ್ತಲ್ಲ. ನಾವು ಏಕ್ದಮ್ ಅಣ್ಣತಮ್ಮರಪ್ಲೆ ಇದ್ದಿದ್ದೆವು ಭಾಳ ದಿವಸ ಹಿಡಿದು, ಸುಮಾರು ವರ್ಷಗಳಿಂದ ಅಣ್ಣತಮ್ಮರಪ್ಲೆ ಬಂದಿದ್ದೀವಿ. ಅವ್ರ ಸಲಕ್ಕೆ ಎರಡು ಸಲ ಸ್ಯಾಕ್ರಿಫೈಸ್ನು ನಾನು ಮಾಡೀನಿ. ಸುಮಾರು ವರ್ಷ ದಕ್ಷಿಣ ಮತಕ್ಷೇತ್ರದಲ್ಲಿ ಎರಡು ಸಾವಿರ ಹತ್ತರ ಬೈ ಎಲೆಕ್ಷನ್ಲಿಂದ ಇಲ್ಲಿವರೆಗೆ ನಾನು ಸುಮಾರು ಎಲ್ಲದಕ್ಕೂ ಸ್ಪಂದಿಸಿ ಸಾಕಷ್ಟು ಕೂಡ ನಾನು ಖರ್ಚನ್ನು ಕೂಡ ಮಾಡ್ಕೊಂಡಿದ್ದೀನಿ.
Sir, twenty twenty three election
ಆದ್ರೂ ಕೂಡ ಇವರು ಅಲ್ಲಮಪ್ರಭು ಪಾಟೀಲ್ ಅವರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಬಳಕ, ನಂದು ವಯಸ್ಸಾಗ್ಯದಪ್ಪ, ನನಗೆ ಅವಕಾಶ ಮಾಡಿಕೊಡು, ನೀ ಮತ್ತೆ ನಿನಗಿನ್ನ ಸಣ್ಣವಿದ್ದೀನಿ, ನಿನಗೆ ಅವಕಾಶ ಮುಂದೆ ಸಿಗ್ತದ ಅಂತೇಳಿ ಒಂದು ರಿಕ್ವೆಸ್ಟಿಗೆ ನಾನು ಅವರಿಗೆ ಸಹಕಾರ ಮಾಡೀನಿ.
yes, ಆ ಸಮಯದಲ್ಲಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿದೆ ಸರ್, ಈಗ ಯಾಕೆ ಹಾಕ್ತಾ ಇಲ್ಲ ಶಾಸಕರು ಅಂತ ಸರ್?
ಹಾಂ, ಅದೇ ಹಾಕಲ್ಲ ಅವರು, ಹಾಕಲ್ಲ ಅವರು,
ಸರ್, ಕೆಲವೇ ಪಕ್ಷದಿಂದ ವಲಸೆ ಬಂದರು ಅಂದ್ರೆ ಎಂ I ಪಾಟೀಲ್ ಅವರು ಕೆಲವೇ ದಿನಗಳು ವಲಸೆ ಬಂದರು ಕೂಡ ಪ್ರಭಾವಿಗಳಾಗಿದ್ದಾರೆ ನಮ್ಮ ತಾವು.
ಹಾಕಲ್ಲ ಅವರು. ಹಾಂ, ಪ್ರಭಾವಿ ಇರಲ್ರಿ ಅಂತ ಶಾಸಕರಿದ್ದಾರಲ್ರಿ ಅವ್ರು, ಹಿರಿಯರು ಶಾಸಕ, ಹಿರಿಯ ಶಾಸಕರಿದ್ದಾರೆ, ನಮ್ಮ ತಂದೆಯವರ ಸಮಾನರು ಅವರು.
ಇಲ್ಲ, ಏಳು ವರ್ಷ ಸರ್, ಏಳು ವರ್ಷ ಆಯ್ತು ಪಕ್ಷಕ್ಕೆ ಬಂದು, ನಿಮ್ಮ ಪಕ್ಷಕ್ಕೆ ಬಂದು.
M I Patil sir, M I Patil ಸರ್ಗೆ ನಾನು ಒಂದು ವಿನಂತಿ ಮಾಡ್ಕೊತೀನಿ, ನಿಮ್ಮ ಮಗನಕ್ಕಿಂತಲೂ ನಾನು ಪ್ರೀತಿ ನಿಮಗೆ ಮಾಡ್ತೀನಿ. ನಾನು ನೀವೆಲ್ಲೇ ಸಿಗ್ತೀರಿ, ನಿಮಗೆ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಎಲ್ಲೇ ಲಗ್ನದಲ್ಲಿ ಸಿಗಲಿ, ಎಲ್ಲೇ ಸಿಗಲಿ, ನೀವು ಎಲ್ಲಿ ನಿಮಗೆ ಕಂಡ್ರೆ ನನಗೆ ಅಷ್ಟು ಉಲ್ಲಾಸ. ನಿಮಗೆ ನಮಸ್ಕಾರ ಮಾಡಿ, ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡೀನಿ. ಅಷ್ಟೂ ಕರುಣೆ ಬರಲಿಲ್ಲಲ್ಲ ನನಗೆ ಕಟ್ ಮಾಡ್ಲಿಕ್ಕೆ. ಆ ಕರುಣೆ ಬರಬೇಕಾಗಿತ್ತಲ್ಲ. ಮಗ ಅಂತ ಮಗನ ವ್ಯಾಮೋಹವೇ ಹೋಯ್ತಲ್ಲ, ನನ್ನ ಬಗ್ಗೆ ವ್ಯಾಮೋಹ ಬರಲಿಲ್ಲ ನನ್ನ ಪ್ರೀತಿಗೆ.
ಸರ್, ಶಾಸಕ ಮನೆಗೆ ಮತ್ತು ಚೇರ್ಮನ್ ಪದನು ಹೋಗ್ತಿ ಅಂದ್ರೆ ಹೆಂಗ್ ನೀವು ನೋಡ್ತೀರಿ ಸರ್ ಇದು?
<laughs> ಅದೇನೋ ಜನರೇ ಹೇಳಬೇಕು, ನಾನು ನಾನೇನು ಹೇಳೋಕ್ಕಾಗಲ್ಲ.
ಸರ್, ಈಗ ಮುಂದಿನ ನಡೆ ಏನು ಸರ್?
ಇಲ್ಲ, ನಾನು ಇಲ್ಲಿ ದುಡ್ದೀನಿ, ಇಲ್ಲಿ ಫೈಟ್ ಮಾಡ್ತೀನಿ ನಾನು. ಒಂದು ವೇಳೆ K K R T C ಕೊಟ್ಟರೆ ನನಗೆ ಬೇರೆ ಇನ್ನು ಇಡೀ ರಾಜ್ಯದ ದೊಡ್ಡ ಸ್ಥಾನ ಕೊಟ್ಟರು ನಂದು ಸ್ವೀಕಾರ ಇಲ್ಲ. ನನಗೆ K K R T C ಕೊಟ್ಟರೆ ಮಾತ್ರ ಸ್ವೀಕಾರ. ಸ್ವೀಕಾರ ಮಾಡಿ ಎಲ್ಲರ ಜೊತೆಯಲ್ಲಿ ಒಳ್ಳೆ ಪ್ರೀತಿ ಬಾಂಧವ್ಯ ಇತ್ತು. ನಮ್ಮ ಪಕ್ಷದ ಒಂದು ನಾಲ್ಕೈದು ದಿನದಿಂದ ನನ್ನ ಜೊತೆಲಿದ್ದಂಥ ಎಲ್ಲ ಕಾರ್ಯಕರ್ತರಿಗೆಲ್ಲ ಪ್ರತಿಯೊಂದು ಒಬ್ಬರಿಗೆ ಗುರುತಿಸಿ ನಾನು ಅವರಿಗೆ ಸಪೋರ್ಟ್ ಮಾಡೋದೇ ನನ್ನ ಕರ್ತವ್ಯ ಆಗ್ಯದ. ನನಗೇನು ಬೇಕಾಗಿಲ್ಲ. ನನ್ನ ಜೊತೇಲಿ ಇದ್ದಂಥವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾನು ಅಧ್ಯಕ್ಷ ಆಗಬೇಕಾಗ್ಯದ, ಮುಂದೆ ಎಮ್ ಎಲ್ ಎ ಆಗಬೇಕಾಗ್ಯದ. ಆದ್ರೆ ನನಗೆ ನನ್ನ ಸ್ವಂತ ಸಲಕ್ಕೆ ನನಗೇನು ಬೇಕಾಗಿಲ್ಲ. ನಾನು ಪಬ್ಲಿಕ್ ಆಸ್ತಿ, ಜನರ ಆಸ್ತಿ ನಾನು. ನನಗೇನು ಬೇಕಿಲ್ಲ ದುಡ್ಡು. ಸಾಕಷ್ಟು ಈ ಮಲ್ಲಿಕಾರ್ಜುನ ಖರ್ಗೆ ಸರ್, ಧರ್ಮಸಿಂಗ್ ಸಾಹೇಬ್ರ ಆಶೀರ್ವಾದ ಸಾಕಷ್ಟು ದೇವರು ಕೊಟ್ಟಿದ್ದಾನೆ. ನನಗೆ ದುಡ್ಡು ಬೇಕಾಗಿಲ್ಲ. ನನಗೆ ಏನೇ ಬರ್ತದೆ ಸಂಪಾದನೆ, ನಾನು ನನ್ನ ಪಕ್ಷದ ಕಾರ್ಯಕರ್ತರು, ನನ್ನ ಮುಖಂಡರು, ನನ್ನ ಬೇಕಾದವರು ಎಲ್ಲರಿಗೆ ನಾನು ಒಂದು ಸಪೋರ್ಟ್ ಮಾಡಬೇಕಂತ ನನ್ನ ಉದ್ದೇಶ. ನಿಮಗೆ ಹೇಳಿದಲ್ಲ, ಈಗ ಕೆ ಕೆ ಆರ್ ಟಿ ಸಿಲಿ ನನಗೆ ನೇಮಕ ಮಾಡಿದ್ರು ಅದ್ರದ್ದು ಏನು ತನಕ ಏನು ವೇತನ ಬರುತ್ತೆ ಅದನ್ನು ಕೂಡ ಒಂದು ಬಡವರಿಗೆ ಒಂದು ಕೊಡುವಂಥ ನನ್ನ ಉದ್ದೇಶ.
ಸರ್ ಈಗ ಕೆಲವು
ಸರ್, ಬೇರೆ ಪಕ್ಷದವ್ರು ಏನಾದರೂ ಅವಕಾಶ ಕೊಡ್ತೀರಿ ಬಾ ಅಂತಂದ್ರೆ ನಿಮ್ಮ ನಡೆ ಏನು ಮುಂದಿನ?
ಇಲ್ಲ, ನಾನು ಇಲ್ಲೇ ಫೈಟ್ ಮಾಡ್ತೀನಿ. ನಾನು ಇಲ್ಲಿ ದುಡ್ದೀನಿ, ಇಲ್ಲಿ ಫೈಟ್ ಮಾಡ್ತೀನಿ. ನಾ ಇಲ್ಲಿ ದುಡ್ದೀನಿ, ಮತ್ತೆ ಅಲ್ಲಿ ಹೋಗಿ ಜೂನಿಯರ್ ಆಗ್ಬೇಕಾಗ್ತದೆ.
ಸರ್ ಈಗ ಧರ್ಮ್ ಸಿಂಗ್ ಫಾಲೋವರ್ಸ್ಗೆ ಕಡೆ ಕಡೆಗಣನೆ ಮಾಡ್ತಾ ಇದ್ದಾರೆ ಅಂತ ಒಂದು ರಾಜಕೀಯ ವಲಯದಲ್ಲಿ ಮಾತು ಕೇಳಿ ಬರ್ತಾ ಇದೆ ಸರ್.
ಇಲ್ಲಿ ದುಡ್ದೀನಿ ಇಲ್ಲ ನಾನು. ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸರ್ ಎರಡೂ ಅವಳಿ ಜವಳಿ ಇದ್ದಂಗೆ, ಎರಡು ಕಣ್ಣಿದ್ದಂಗೆ.
ಇಲ್ಲ ಸರ್, ರಾಜಕೀಯ ವಲಯ
ನಮಗೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಜಿಲ್ಲೆಯ ಮುಖಂಡರಿಗೆ ಎರಡು ಕಣ್ಣುಗಳಿದ್ದಂಗೆ ಅವರಿಬ್ಬರು, ಆ ನಾಯಕರಿಬ್ಬರು.
ಅಲ್ಲ ಸರ್, ಜಿಲ್ಲೆಗೆ ಎರಡು ನಿಗಮ,
ಅವರಿಬ್ಬರು ದೇವತಾ ಮನುಷ್ಯರು, ಮನುಷ್ಯರಲ್ಲ ಅವರು, ಅವರಿಬ್ಬರು ದೇವತಾ ಮನುಷ್ಯರು.
ನಿಮ್ಮ ಮೇಲೆ ಖರ್ಗೆ ಸಾಹೇಬ್ರಿಗೆ ಅಷ್ಟು ಕಾಳಜಿ ಇದ್ದಿದ್ರೆ ಎರಡು ನಿಗಮ ಸ್ಥಾನ ಕೊಟ್ಟಿದ್ರು ಕಲಬುರಗಿ ಜಿಲ್ಲೆಗೆ. ಆ ಜಿ ಆ ನಿಗಮ ಸ್ಥಾನ ಬದಲಾವಣೆ ಮಾಡಬಹುದಾಗಿತ್ತು, ನಿಮ್ಮದೇ ಯಾಕೆ ಬದಲಾವಣೆ ಮಾಡಿದ್ರು?
ಮಾಡ್ಬೋದು. ಹಿಂಗೆ ಒತ್ತಡ, ಕೇಳೋರು ಒತ್ತಡ, ಕೇಳೋರು ಒತ್ತಡ.
ಇದಕ್ಕೆ ಏನು ಕಾರಣ?
ಏನು ಕೇಳ್ತಾರಲ್ಲ, ನಮಗೆ ಇದೇ ಬೇಕು, ಇದೇ ಬೇಕು, ಇದೇ ಬೇಕು. ನಾನು ರಾಜಕೀಯದಲ್ಲಿ ಏನೂ ಇಲ್ಲಲ್ಲ, ಅವ್ರು ಶಾಸಕರಿದ್ದಾರೆ. ನಾನು ಏನೇ ಇದ್ರೂ ನಮಗಿಂತ ಸಮೀಪ ಅವ್ರು ಇದ್ದಿರ್ತಾರೆ. ಯೂಶಲಿ ಜನರಲಿ ಮಾತಾಡ್ತೀನಿ, ಅವ್ರು ಸಮೀಪ ಇದ್ದಿರ್ತಾರೆ. ಆಯಿತಾ, ಎಂಬತ್ತ ಮೂರು ವರ್ಷದ ಒಂದು ಹಿರಿಯ ಶಾಸಕರವರು, ನಮ್ಮ ತಂದೆ ಸಮಾನರಾದ. ಅದಕ್ಕೆ ಅವ್ರ ಮಾತಿಗೆ ಒಂದು ಇದು ಇರ್ತದೆ, ನಮ್ಮ ಮಾತಿಗೆ ಕೊಡ್ತಾರೆ ಸಾಹೇಬರು. ಭಾಳಷ್ಟು ಕಾಳಜಿ ಇದ್ದಾರೆ ನನ್ನ ಮೇಲೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಾಕಷ್ಟು ನನ್ನ ಮೇಲೆ ಕಾಳಜಿ ಇದೆ ಅವ್ರದ್ದು. ಆದ್ರೂ ಕೂಡ ಅವ್ರು ಮಾಡಿ ಕಳಿಸಿದ್ರಲ್ಲ, ಅವ್ರದ್ದೇನು ತಪ್ಪಿದೆ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು
ಹಂಗ ರಾಜಕೀಯ ಪಕ್ಷದಲ್ಲಿ ಹಣಬಲ ತೋಳ್ಬಲ ಇದ್ದವ್ರಿಗೆ ಮಾತ್ರ ಅವಕಾಶ ಇದೆ ಅಂತ
ಇಲ್ಲ, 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 ಅವರೆಲ್ಲ ಅವ್ರ
ಅವಕಾಶ ಸಿಗುತ್ತಾ ಏನಂತ
ಸರ್?
ಕಡೆದು ಏನು ತಪ್ಪಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದ್ದು ಏನು ತಪ್ಪದ?
ಸರ್, ವಿರೋಧ
ವಿರೋಧ ಪಕ್ಷದವ್ರು ಹೇಳ್ತಾರೆ ಪರಿ ಕಾಂಗ್ರೆಸ್ ಪರಿವಾರವಾದದ ಪರಿವಾರಿಗೆ ಬಿಡಿಸ್ತದ, ಇದು ನಿಜ ಏನಂತ ಅನಿಸ್ತೆ?
ಇಲ್ಲ, ಹಂಗೇನಿಲ್ಲ. ಎಲ್ಲರಿಗೆ ತೆಗೆದುಕೊಂಡು ಹೋಗುವಂಥ ಪಕ್ಷ ಇದೆ ಇದು. ಏನೋ ನನ್ನ ಸಲುವಾಗಿ ಇದು ಯಾಕೆ ಒತ್ತಡದಿಂದ ಮಣದು ಚೇಂಜಸ್ ಆಗಿದೆ ಅಂತಂಬುದು ಅದು ಗುರುತಾಗ್ತಾ ಇಲ್ಲ. ಅದು ಹಾಂ,
ಕಲಬುರಗಿಯಲ್ಲಿ ಯಾಕೆ ಈ ತರ ಆಗ್ತದೆ ಅಂತ ಗೊತ್ತಾಗ್ತಿಲ್ಲ. ನಿಮ್ಗಾಯ್ತು, ಡಿ ಸಿ ಸರ್ ಎರಡೆರಡು ಸಲ ಆಯ್ತಲ್ಲ, ಒಂದ್
ಇದು ಎರಡನೇ ಘಟನೆ ಸರ್ ಈ ತರ.
ಇಲ್ಲ, ಏನೋ ಮಾಡೋದು.
ಎರಡನೇ ಗಂಟೆ ಸಗಡ್ ಘಟನೆ ಆಗಿದ್ದು ಕಲಬುರಗಿಯಲ್ಲಿ ಈ ತರ ಯಾಕೆ ಆಗ್ತದೆ, ಬೇರೆ ಬೇರೆ
ಹ್ಞೂ ಹ್ಞೂ
ಸುಮಾರು ವರ್ಷಗಳಿಂದ ತಾವು ಪಾರ್ಟಿ ಕಟ್ಟಿದ್ರಿ ಸರ್, ಗ್ರೌಂಡ್
ಜಿಲ್ಲೆಯಲ್ಲಿ ಯಾಕೆ ಆಗ್ತಾ ಇಲ್ಲ?
ಇಲ್ಲ, ಕಟ್ಟಿದ್ದೇವೋ, ಎಲ್ಲ ಮಾಡಿದ್ದೇವೋ.
ಗ್ರಾಸ್ ರೂಟ್ ಲೆವೆಲ್ ಇಂದ.
ನನ್ನ ಮೇಲೆ ಆಶೀರ್ವಾದನೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು. ಅದಕ್ಕೆ ನಾವು ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಅಮ್ಮಲ್ಲ, ದೇವತಾ ಮನುಷ್ಯ, ಈ ಭಾಗದ ನಾಯಕ, ದೇವತಾ ಮನುಷ್ಯ, ಅಭಿವೃದ್ಧಿಯ ಹರಿಕಾರ, ಈ ದೇಶ ಕಂಡ ಅಪರೂಪದ ರಾಜಕಾರಣಿ.
ಏನ್ ಹೇಳ್ತಾರೆ?
Okay sir, thank you.
ಸರ್, ಕಾರ್ಯಕರ್ತರು ಲಾಸ್ಟ್ ಏನು ಹೇಳ್ಬೇಕಂತ
ಕಾರ್ಯಕರ್ತರು ಕಾದು ನೋಡ್ತೇವೆ, K K R T C ಕೊಡಬೇಕು ಅವ್ರು. ನನ್ನ ಹೋರಾಟ ಅದು ಒಂದೇ ಅದ.
ಈಗಾಗಲೇ ಹೋರಾಟ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ.
ಹ್ಞೂ ಇವತ್ತು K K R T C ನನಗೆ ಮತ್ತೆ ಕೊಟ್ಟರು ಅಂದರೆ ಇಡೀ ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ಒಂದು ಕಾನ್ಸ್ಟಿಟ್ಯೂನ್ಸಿ ಎಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ವಾ ಹಬ್ಬದ ವಾತಾವರಣ ಇದೆ. ಬರೀ ಒಂದು ಕಮ್ಯುನಿಟಿ ಅಲ್ಲ, ಸರ್ವ ಜನಾಂಗ, ಸರ್ವ ಜನಾಂಗದ ಜೊತೆಯಲ್ಲಿ ನನ್ನ ಪ್ರೀತಿ ಬಾಂಧವ್ಯ ಇದೆ. ಇಡೀ ಸರ್ವ ಜನಾಂಗ ಒಂದು ಒಂದು ಹಬ್ಬದ ವಾತಾವರಣ ಇರ್ತದೆ. ಅದೊಂದು ಗಮನಿಸಿ ನಮ್ಮ ಎಲ್ಲ ನಮ್ಮ ನಾಯಕರು, ಹೈಕಮಾಂಡ್ ನಮ್ಮ ನಾಯಕರು ಎಲ್ಲರೂ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಲ್ಲಿಕಾರ್ಜುನ ಖರ್ಗೆ ಅವರು, ಜಿಲ್ಲಾ ಉಸ್ತುವಾರಿಗಳು, ಎಲ್ಲ ಸರ್ವ ಮುಖಂಡರು ಸೇರಿ ನನ್ನನ್ನು ಆ ಕೆ ಕೆ ಆರ್ ಟಿ ಸಿಗೆ ಮತ್ತೆ ಮರು ನೇಮಕ ನನ್ನನ್ನು ಮಾಡಬೇಕು ಅಂತಂದು ನನ್ನ ವಿನಂತಿ ಅದ.
ಸರ್ ನಾಳೆ ಜಿಲ್ಲೆ ಸರ್ ನಾಳೆ ಜಿಲ್ಲೆಗೆ ಸಿ ಎಂ ಅವ್ರು ಬರ್ತಿದ್ದಾರೆ, ಅವ್ರಿಗೆ ಏನಾರ ಹೇಳ್ತೀರಾ?
ಇಲ್ಲ, ಅವ್ರು ಹೇಳಬೇಕು, ನಾನು ಹೇಳೋದು ನಂದಲ್ಲ. ಅಲ್ಲಿ ಸಿ ಎಮ್ ಬಲ್ಲಿ ಇದು ಆಗಲ್ಲಲ್ಲ, ಕನ್ಸಿಡರ್ ಆಗಲ್ಲ, ಏನು ಹುದ್ದೆದಾಗಿಲ್ಲ, ಅವ್ರು ಮಾತಾಡ್ಲಿಕ್ಕೆ ಬಿಡುವಿರಲ್ಲ.
ಸರ್ ಯಾರು ಹೇಳ್ಬೇಕು ಸರ್? ಸರ್ ಯಾರು ಸರ್ ಸರ್ ಯಾರು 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 ಹೇಳ್ಬೇಕು ಸರ್? ಅಲ್ಲಂ ಪ್ರಭು ಪಾಟೀಲ್ ಅವ್ರು
ಯಾರು ಹೇಳ್ಬೇಕು?
ಅಲ್ಲಂ ಪ್ರಭು ಹೇಳಬೇಕು, ಅಲ್ಲಂ ಪ್ರಭುನೇ ಹೇಳಬೇಕು ನಮ್ಗೆ.
ಹೇಳ್ಬೇಕು.
ಇಲ್ಲ, ಅಲ್ಲಮ ಪ್ರಭು ಹೇಳ್ಬೇಕು ಮೊದಲು ಫಸ್ಟ್, ಆಮೇಲೆ ಪ್ರಿಯಾಂಕ್ ಸರ್ ಇರ್ತಾರೆ, ಪ್ರಿಯಾಂಕ್ ಸರ್ ಆಮೇಲೆ ಸೆಕೆಂಡ್ ಹೇಳಬೇಕು ನೀವು.
ಏನಂತ ಹೇಳ್ಬೇಕು ಏನಂತ ಹೇಳ್ಬೇಕು ಸರ್?
ಅವರಿಗೆ ಅವರಿಗೆ ನೇಮಕ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು, ಆ ನೇಮಕ ಕಂಟಿನ್ಯೂ ಆಗಬೇಕು. ನೀವು ಕಂಟಿನ್ಯೂ ಆಗಲಿಲ್ಲಪ್ಪ ಅಂತಂದ್ರೆ ನನಗೆ ತೊಂದರೆ ಆಗ್ತದ, ನಾನು ರಾಜೀನಾಮೆ ಕೊಡ್ತೀನಿ. ಹೇಳಬೇಕು ಅವ್ರು ಖುಲ್ಲ ಹೇಳಬೇಕು, ಇಡೀ ಬಹಿರಂಗವಾಗಿ ಹೇಳಬೇಕು.
ರೈಟ್
ನೀವೇ ಇರ್ತೀರಿ ಮಾಧ್ಯಮದವರು, ಕೇಳ್ರಿ ನಾಳೆಗೆ ಹೇಳ್ತಾರೆ ಏನು ಮಾಡ್ತಾರೆ ಗುರ್ತಾಗ್ತದ.
ರೈಟ್
ಅವ್ರ ಸಲಕ್ಕೆ ನಾವು ಹಗಲು ರಾತ್ರಿ ದುಡ್ದೀನಿ ನಾನು, ಎರಡು ಸಲ ಸ್ಯಾಕ್ರಿಫೈಸ್ನು ಮಾಡೀನಿ, ಅಣ್ಣ ತಮ್ಮರ ಪ್ಲೇನು ಇಲ್ಲಿ ತನಕ ಬಂದಿದ್ದೆವು.
ಓಕೆ
ಆದರೆ ಈಗ ಇನ್ನೊಬ್ರು ಎದುರಿನವ್ರು ಏನು ಹೇಳಿ ಮಾಡ್ಕೋತಾರ, ಈ ವ್ಯಕ್ತಿ ಅದು ಹೇಳಲಾಗ್ಯದ, ಅದು ನಮಗೆ ತ್ರಾಸಾಗಿದೆ.
ಸರ್, ಈಗ ಪಕ್ಷದ ಈಗ ರಾಜ್ಯದ ಈ K K R C ಸಿಗದೆ ಇದ್ರೆ ಬೇರೆ ಈಗ ಕೊಟ್ಟು ಸಾಮರ್ಥ್ಯದ ಅಧ್ಯಕ್ಷ ಕೊಡ್ತಾರೆ ಈಗ ಈ ಮುಂದೆ ಮತ್ತೆ ಬೇರೆ ಯಾವ್ದಾದ್ರು ಕೊಡ್ತಾರೆ ಬೇರೆ ಪಕ್ಷದ
ಇಲ್ಲ, ಯಾವಾದರೂ ಇಲ್ಲ, ಸ್ವೀಕಾರ ಇಲ್ಲ ಅಂತ ಹೇಳೋದಲ್ಲ ನಾನು. ಯಾವುದು ಕೊಟ್ಟರು ನನಗೆ ಬೇಕಾಗಿಲ್ಲ. ಇಡೀ ರಾಜ್ಯದ ದೊಡ್ಡ ಯಾವುದಾದ್ರೂ ಸ್ಥಾನ ನಿಗಮದಲ್ಲಿದ್ದರೆ ಇದ್ರೂ ಕೂಡ ನನಗೆ ಬೇಕಾಗಿಲ್ಲ.
ಸರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡಿರಂದ್ರೆ ಸ್ವೀಕಾರ ಇದೆ.
ನನಗೆ ಬೇಕಾಗಿದ್ದು ಆ ಇಲ್ಲ, ನನಗೆ K K R T C, ನನಗೆ K
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ರಂದ್ರೆ ಸ್ವೀಕಾರ.
sir ಈಗ ನೀವು
K R K K R T C ನನಗೆ ನಿಗಮ ಮಾಡಿದ್ದಾರೆ, ಜನ ಅದರಲ್ಲಿ ನೋಡ್ತಾ ಇದ್ದಾರೆ. K K R T C ಅದು ಇಡೀ ಎಂಟು ಜಿಲ್ಲೆಯ ಒಂದು ಜನತೆ, ಎಂಟು ಜಿಲ್ಲೆಯ ಜನತೆ ಜೊತೆಗೆ ನನ್ನ ಒಳ್ಳೆಯ ಒಂದು ಸಂಪರ್ಕ ಇದೆ. ನನ್ನ ಹಣೆ ಬರಕ್ಕೂ ಅದು ಬಂದಿದೆ ಸಂಪರ್ಕ, ಅದೇನೋ ನಾನು ಮೊದಲು ಹಿಡಿದು ಈಗ ಅದು ಬಂದಿದೇನೋ ಬಂದಿದೆ. ನಾನು K K R T C ಕೇಳ್ತೀನಿ, ಅದು ಇದು ಯಾಕೆ ಕೇಳಿ?
ಈಗ K K R T C ನಿಗಮದ ಮೇಲೆ ಇಷ್ಟೊಂದು ಪ್ರೀತಿ ಯಾಕಂತ?
ಇಲ್ಲ, ಪ್ರೀತಿ ಅಂತ ಅನ್ನೋದಿಲ್ಲ, ನನ್ನ ನನ್ನ ಹಣೆ ಬರದಲ್ಲಿ ಬಂದಿದಲ್ಲ. ಈಗ ಒಂದು ಮದುವೆ ಮಾಡ್ಕೋತೇವೆ, ನಮ್ಮ ಹಣೆ ಬರದಲ್ಲಿ ಯಾವ ಹುಡುಗಿ ಬರ್ಬೇಕಾದ್ರೆ ಆ ಹುಡುಗಿ ಬಂದಿರ್ತದ, ನಾವು ಬೇರೆ ಆಸೆ ಮಾಡೋದು ತಪ್ಪಲ್ಲ. ನನ್ನ ಹಣೆ ಬರದಲ್ಲಿ K K R T C ಬಂದಿದೆ, ನನಗೆ K K R T C ಕೊಡ್ರಿ ಅಂತದ್ದು.
K K R T C
K K R T C ಕೊಡಲಿಲ್ಲಪ್ಪ ಅಂದ್ರೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಮುಂದುವರಿಯುವೆ.
sir, K K R T C K K R T C ಕಿಂತ ಮುಂಚೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಲುವಾಗ ತಮ್ಮ ಹೆಸರು ರೇಸ್ ನಲ್ಲಿ
ಜಿಲ್ಲಾ
ಇಲ್ಲ, ಇತ್ತು, ಅದು ಮಾಡಿದ್ರೆ ಅದಕ್ಕೆ ಸ್ವೀಕಾರ ಇತ್ತು, ಅದು ಮಾಡಿಲ್ಲಲ್ಲ.
ಇತ್ತು. ಈಗ ಈಗ ಸ್ವೀಕಾರ ಇಲ್ಲ.
ಅಂದ್ರೆ ಈಗ ಈಗ ಸಿಗ್ ಈಗ ಸಿಗುವಾರೆ
ಇಲ್ಲ, ನನಗೆ K K R T C ಬೇಕಲ್ಲ ಈಗ.
ಸರ್, ಇವಾಗ ಅಧ್ಯಕ್ಷ ಕೊಟ್ಟರೆ ಏನ್ ಮಾಡಿದೆ ಜಿಲ್ಲಾಧ್ಯಕ್ಷ?
ಇಲ್ಲ, K K R T C ಬೇಕು ನನಗೆ.
ಅಲ್ಲ, high command ಏನಾದರೂ ತೀರ್ಮಾನ
Okay sir, okay thank you sir,
ಕೊನೆಯದಾಗಿ sir,
ತಗೊಂಡು ನಿಮಗೆ.
thank you.
ನಾಳೆ ಸಿ ಎಂ ಪ್ರೋಗ್ರಾಮ್ಗೆ ಹೋಗ್ತೀರಾ ಅಥವಾ ಬಹಿಷ್ಕಾರ ಮಾಡ್ತೀರಾ?
ಇಲ್ಲ, ನಾನು ಎಲ್ಲಿ ಅಲ್ಲಿ ಹತ್ತಲ್ಲ, ಎಲ್ಲಿ ಹೋಗಲ್ಲ ನಾನು, ನಾನು <laughs> ನೋಡ್ತೀನಿ ನಾನು.
ಹೋಗ್ತೀನಿ, ಹೋಗಿ ಭೇಟಿ ಆಗ್ತೀನಿ ಅದಕ್ಕೇನಂತೆ. ಹಾಂ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight. B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.